ಅವೆಲ್ಲ.
ನೀವು ಹೇಳೋ ಅರ್ಥ ಮಾಡ್ಕೋತಿಲ್ಲ, ವಿರೋಧ ಮಾಡ್ತಾವ್ರೆ ಅಂತ ಮಾಹಿತಿ ಕೊಡಿ.
ಇಲ್ಲೆಲ್ಲ ಅಭಿವೃದ್ಧಿ ಆಗುತ್ತೆ, ಏರ್ಪೋರ್ಟ್ ಮಾಡ್ಲಿ ಅಂತ ನೀವೇ ಕೊಟ್ಟಿದ್ದೀರಾ.
ಈಗ ಈಗ ಓ ಈಗ ನಮ್ಮ ಪತ್ರಕರ್ತರು ಏನ್ ಮಾಡ್ತಾರೆ ಗೊತ್ತಾ? ಈಗ ಒಂದ್ ನಿಮಿಷ ಅಮ್ಮ.
ಖಂಡಿತ ನಾವು ಏನಮ್ಮ ನಿನ್
ತಾಯಿ, ಒಂದ್ ನಿಮಿಷ ತಿಳ್ಕೊಳ್ಳಿ.
ನಂದಿನಿ ಅಂತಾನೆ ಬೇಡ ಸರ್,
ಯಾವ ಊರು?
ಈಗ ನಾವು
DK Shivakumar
ಯಾವ ಊರು?
ಒಂದ್ ನಿಮಿಷ ಅಮ್ಮ, ಹೇಳ್ತೀನಿ ಮೇಲೆ ನಾವ್ ಹೇಳಿದ್ರು ನಮ್ಮ ಮಾಧ್ಯಮ ಮಿತ್ರರು ಬರ್ಬಿಡ್ತಾರೆ.
ತಾಲೂಕಿನ ರೈತರಿಗೆ
ಇಲ್ಲಮ್ಮ, ನಾವ್ ಹೇಳಿಲ್ಲ ಅಂದ್ರೆ ಇವರೇ ಸುಮ್ಮನೆ ಸ್ಟೇಟ್ಮೆಂಟ್ ಮಾಡ್ಬಿಟ್ಟಿರ್ತಾರೆ. ತಲೆ ಕೆಡಿಸ್ಕೊಳ್ಳಿ.
ಬೇಡ ಅಷ್ಟೇ.
ಆಯ್ತು.
ನಮ್ದು ದೊಡ್ಡ ಸಾದನಹಳ್ಳಿ. ಸರ್, ಗ್ರಾಮಸ್ಥರು ಯಾಕೆಂದ್ರೆ ಇಲ್ಲಿ ರೈತರಿಗೆ ವಿಮಾನ ನಿಲ್ದಾಣ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅನೌನ್ಸ್ ಮಾಡಿದ್ದಾರೆ. ಬಟ್ ಅದು ಆಗುತ್ತೋ ಆಗಲ್ಲ ನಮ್ಗೆ ಗೊತ್ತಿಲ್ಲ. ಬಟ್ ನಮ್ಗೆ ಬೇಡ ಅಷ್ಟೇ ವಿಮಾನ ನಿಲ್ದಾಣ. ಯಾಕಂದ್ರೆ ಇಲ್ಲಿ ತಲಾಂತಲಾಂತರದಿಂದನೂ ನಮ್ಮ ಅನೇಕ ರೈತರುಗಳು ಯಾರಿದ್ದಾರೆ, ಅವರು ಅವ್ರ ತಾತ ಮುತ್ತಾತಿಂದ ಜಮೀನ ಉಳಿಸ್ಕೊಂಡು ಬಂದಿದ್ದಾರೆ.
ಸರ್, ನೀವು ತಗೊಳ್ಳಿ ಸರ್ ಈಗ.
ಅವ್ರಿಗೆ ಏನೋ ಒಂದು ಉದ್ಯೋಗ ಮಾಡ್ತಾ ಇರೋದು ಹೊರತು ಅವ್ರಿಗೆ ಬೇರೆ ಥರದ ಕೆಲಸ ಏನು ಬರಲ್ಲ. ಈಗ ಅದನ್ನ ಏನಾದ್ರು ಜಮೀನು ದುಡ್ಡು ಅಂತ ಕೊಟ್ಟರೆ ಅವ್ರು ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ? ದುಡ್ಡೆಲ್ಲ ಜಾಸ್ತಿ ದಿನ ಶಾಶ್ವತ ಅಲ್ಲ.
ಸರ್, ದಯವಿಟ್ಟು ರೈತರುಗಳ ಪರವಾಗಿ ಇದೇ ತರ ಏನಾದ್ರು ಇಲ್ಲೇ ಏರ್ಪೋರ್ಟ್ ಏನೋ ಸ್ಯಾಂಕ್ಷನ್ ಆದ್ರೆ ರೈತರುಗಳು ಒಗ್ಗಟ್ಟಾಗಿ ಒಂದು ಜಿಲ್ಲಾ ಪಂಚಾಯತಿ ಮಟ್ಟದಲ್ಲೇ ಹೋರಾಟ ಮಾಡ್ತೀವಿ ಸರ್ ಇಲ್ಲಿ. ದಯವಿಟ್ಟು ಇದನ್ನ ಕ್ಯಾನ್ಸಲ್ ಮಾಡ್ಕೊಡಿ ನಮ್ಗೆ ಅಷ್ಟೇ. ಏರ್ಪೋರ್ಟ್ ಬೇಡವೇ ಬೇಡ, ದಯವಿಟ್ಟು ವಿನಂತಿಗಳು ಅಷ್ಟೇ.
ಯಾರು
ಇಲ್ಲಿ ಬೇಡ, ಯಾಕಂದ್ರೆ ನಾವು.